ಹೇಳಿದೆ 55 ಹೇಳ್ತಿದ್ದೆ ಅಷ್ಟೊತ್ತಿಂದ.
ಹ್ಞೂ 50.
ಅಣ್ಣ ಲಕ್ಷ ಹೇಳು ನೀನು ನೋಡಿಕ.
ಹಾ ಆಯ್ತು.
ಅದು ಬೇಡ, ವ್ಯಾಪಾರ ಇಲ್ಲ, ಮತ್ತು ದಳ್ಳಾಳಿ ಏನಿಲ್ಲ. ಏನು ಕೊಡ್ತೀಯ?
ನೀನು ಹೇಳ್ಬೇಡ ಅಣ್ಣ, ನೀನು ಹೇಳ್ಬೇಡ, ನಾನು ಹೇಳ್ಕೊತೀನಿ.
ನಾನು ಹೇಳೋದಲ್ಲ. ಒಂದು 5 ನಿಮಿಷ.
ಹಾಂ
ಅವನಿಗೆ 50,000 ಕೊಟ್ಟರು ಆಸೆ, ನೀನು 30,000 ಕೊಟ್ಟರು ಆಸೆನೇ.
ಹಾಂ ಹಾಂ
30,000 ಕೊಟ್ಟರು ಹೊಡ್ಕೊಯ್ತಿ, ಅವ್ನಿಗೆ 50,000 ಕೊಟ್ಟರು
ಹಾಂ
ಈ
ಬಿಚ್ಚ
ಹಾಂ
ಪದಾರ್ಥದ ಮೇಲೆ ಮಾತಾಡ್ರಿ, ಪದಾರ್ಥದ ಮೇಲೆ ಮಾತಾಡಪ್ಪ.
ಬಿಚ್ಚ ಮಡಿಕೋತಾನೆ. ಅದು ಬೇಡ, ಈಗ ಅವ್ನು ನ್ಯಾಯ ಮಾಡು. ಅವ್ನು ಹೇಳಿರ್ಲಿ, ನೀನು ಹೇಳು ನನಗೆ
ಹಾಂ ನೀನು ಹೇಳ್ಬೇಕಣ್ಣ, ನೀನು ಹೇಳ್ಬೇಡ. ಇಷ್ಟೆಲ್ಲ ಹೇಳ್ಮೇಲೆ ನೀನೇನು?
ನೋಡ್ಲಾ.
ಓ ಧರ್ಮ ನಿನ್ ಪದಾರ್ಥದಂಗೆ ಹೇಳಯ್ಯ ನೋಡುವ.
ನಾನು ಹೇಳ್ಬಿಟ್ಟೆ ಒಂದು ಏನು
ಹಾ ಒಪ್ಕೊಳ್ಳೋದಲ್ಲ.
ಅಪ್ಪ ಅವಯಿಂದ ಕೇಳಿ ನೀನು
ಗೊತ್ತೇ
ಹಾ ಧರ್ಮ
ಅಲ್ಲಿ ಮೇಡ ಭಯ ಹೇಳ್ತಾನೆ.
ಹೇಳ್ತಾನೆ.
ರೇ ಪದಾರ್ಥ ಬಾಳದ ಮೇಲೆ ಹೇಳು.
ಏಯ್ ಪದಾರ್ಥ ಅದೇ ಒಂದು 5 ನಿಮಿಷ.
ಹಾ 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 ಏನೇಂತಪ್ಪ
ಅಜ್ಜನ ಭಾಳ ದುಡ್ಡು ಸರಿ
ಹಾಂ
ಪದಾರ್ಥದ ಮೇಲೆ ಹೇಳು.
ಅಂತ ಅಜ್ಜನ ನಾನು ಹೇಳೋದು ಸುಲಭ ಅಲ್ಲ.
ಹಾ ಹಾ
ಇವನು ಏನು ಮಾಡ್ತಾನೆ ಗೊತ್ತೇ, ನಾನು ಮೆಲ್ಲೆ ಅಮ್ಮಿಕೊಂಡು ಜಂಕ್ತಾನೆ.
ಹಾ
ಜಂಕ್ತೋಗಿ ನನ್ನ ಕೈಲಿ ಆಗೋದಿಲ್ಲ ಹೆಂಗೆ ಅಂತ. ನಾನು ದಳ್ಳಾಳಿಯವನಲ್ಲ, ನಾನು 1 ರೂಪಾಯಿ ಬೇಡ, ನನಗೆ ಹೇಳ್ಕೊಬೇಡ ನೀನು.
ಓ ಪದಾರ್ಥದ ಮೇಲೆ ಇದ್ರೆ ಮಾತಾಡು.
ಏಯ್ ಹೇಳು ನೀನು, ನಾನು ನೀನು ಹೇಳು, ಆಮೇಲೆ ಹೇಳ್ತೀನಿ.
ನೀನು ಹೇಳ್ಬೇಡ, ನೀನು ಹೇಳು, ನೀನು ಹೇಳ್ಬಿಡು, ನಾನು ಹೇಳ್ತೀನಿ. ಹಾಂ ಹಾಂ
ನೀನೇ ಅವ್ನು ಹೆಂಗಾರು ಹೇಳ್ಕೊಳ್ಳಿ. ಹೇಳೋಣ ಕೇಳ,
ಹಾಂ
ಮೆಲ್ಲಿಗೆ ಮುಂದೆ ಇಲ್ಲಿ ತಡ್ಕೋತಾನ,
ಓ
ಇಟ್ಕೊಳ್ಳೆ ತಡ್ಕೋತಾನೆ.
ನಾನೇನು ಕೇಳೋಣ
ಓಲೆ
ಒಂಟ್ ಕೆಲಸ ಮಾಡಿಲ್ಲ.
ಓ
ಅಜ್ಜನ
ಹಾಂ ಅಣ್ಣ, ಒಳಗಡೆ ಒಂಚೂರು
ಏನದೇನು ಇದೆ ಅದು?
ಅಜ್ಜನ
ಹೇಳ್ತೀಯ?
ಹಾ ಹಾ
ಅಜ್ಜನ ನಿನಗೊಂದು ಹೇಳ್ತೀನಿ ಅಜ್ಜನ,
ಒಳಗಡೆ ಒಂದು ಅನ್ನೋ ಒಂಚೂರು.
ಹಾ ಹಾ
ಸತ್ತವ್ರು ಹೇಳ್ತೀನಿ. ಇಷ್ಟೊಂದು ಅನ್ನ ತಿಂದಿರು ನೀನು ಅನ್ನ ತಿಂದಿರು ಇವನು ಹೊಡ್ಕೋಬೇಕು.
ಹಾ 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 ಬೇಡ ಕೆಲಸ ಮಾಡು.
ಇವನ್ನ ಇವ ನ್ಯಾಯ ಮಾಡು. ಈ ಜಮೀನು ಮಾರಿ ಮನೆ ಕಟ್ಟಲ್ಲ, ಕುತ್ಕೊಳ್ಳಿ.
ಹಾಂ
ಜಮೀನು ಮಾರಿ ಮನೆ ಕಟ್ಟಲ್ಲ, ಅರ್ಥ ಹೊಡ್ಕಾಗೋದಿಲ್ಲ.
ಹಾ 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 ಏನೋ ಮಾಡ್ಕೊಳ್ಳಿ ಒಂದು ಧರ್ಮವಾಗಿ ನಾವು ನಮ್ಮ.
ಏನು ವರ್ತನ ಉತ್ಕೊಳ್ಳೋದು ಪತ್ಕೊಳ್ಳೋದು ಏನೋ ಮಾಡ್ಕೋತಾನೆ. ನೀನು ಚಿಕ್ಕ ಮುತ್ಕೊಂಡು ನಿನ್ನ ಕೈಗೆ 45,000 ಸಿಕ್ಕಲ್ದು ನನ್ ಕೊಟ್ಟಿಯಾ?
ಹಾ ಹಾ ಓ
ಅಣ್ಣ ಒಳಗಡೆ ಅಂತೀಯ ಅಣ್ಣ?
ಹಾ
ಗೌಡ ಒಳಗಡೆ ಅಂತೀಯ?
ಏಯ್
ಹಾ.
ಓ
40 ಒಳಗಡೆ ಅಂದ್ರೆ ಕುತ್ಕೋತೀನಿ.
ಅಲ್ಲೇ ಚಾಮ್ ಕುತ್ಕೊಳ್ಳಿ.
ಓ 40,000 ಕೊಡ್ತೀನಿ ನಾನು, ತಂದು ನಿಲ್ಸ್ಬಿಡಪ್ಪ.
ಹಾಂ ಇಲ್ಲ ಗೌಡ, ಅಪ್ಪ ನಾನು ತಂದ್ಕೊಡಕ್ ಬರೀಲ್ಲ ಗೌಡ,
ಆ ಬೇಡ ಈಗ
ಅದೇ ಪುಟ್ಲೆ,
ಬ್ಯಾಡ ಬಾರಣ, ಯಾಕೆ ನೀರ್ ಕುಡ್ದಿಲ್ಲ?
ನಾನು ತಂದ್ಕೊಡಕ್ ಬರೀಲ್ಲ ಗೌಡ.
ಯಾಕೆ ಮಾತಾಡ್ತೀರಿ?
ಏಯ್ ನೀನು ಅರ್ಥ ಮಾತಾಡ.
ಅಲ್ಲ,
ಪದಾರ್ಥ ಇದ್ದಂಗೆ.
ಏಯ್
ಅಣ್ಣ
ಹಂಗಲ್ಲ
ಓ
ಪದಾರ್ಥ ಕೊಂಬಿಲ್ಲ
ಕಣ, ಅಲ್ಲಿಂದ ನೀರ್ ಕುಡಿಬೇಕೆ?
ಓ ಇವತ್ತು ಏನ್ ಕೊಂಬಿಲ್ಲ ಬೆಳಿಗ್ಗೆ ಹಂಗೆ ಏನ್ ಆಗ್ಲೇ
ಕೊಂಬಿಲ್ಲ ಅಣ್ಣ, ಒಂದ್ ಅರ್ಧ ಅಡೆ ಇದೆ.
ಹಂಗಲ್ಲ ಕಣ, ಅಲ್ಲಿಂದ ನೀರ್
ಕಡೆ ಕಡೆ ಗುಟ್ಟಿಯತ್ತೇನೋ
ಬೆಳೆಯಣ ಅದು
ಕುಡ್ಕೋಬೇಕೆ?
ಅಲ್ಲ,
40ರಿಂದ ನೀರ್ ಕುಡ್ಕೋಬೇಕ?
ಈ ವಯಸ್ಕ
ಕಡೆ ಕಡೆ ಗುಟ್ಟಿಯತ್ತೇನೋ ಆಗ್ಲೇ
ಯೋ ನಿಂತ
ಇರ್ಬೇಕಾಗಿದೆ ಅದು.
ಏನಾರ ಹಂಗ್ ಬಂದ್ರೆ
ಒಂದು
ಅಲ್ಲ, ಕಡೆ
ಇದ್ ಮಾಡ್ಕೊಂಬಾ.
ಮಾಡ್ತೀನಿ ಈಗ ತುಂಬ ಕಟ್ಟೆ
ಆಹಾ ಕಡೆ ಕಡೆ ಗುಟ್ಟದೆ.
ಗೌಡ ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ.
ಕಟ್ಟೆ.
ಬೇಡ, ಒಂದ್ ಕರೆಕ್ಟಾಗಿ ಒಂದ್ ತೋರ್ಸೋಣ ಸುಮ್ನೆ.
ನೀನೇನು ನಾನು ಬಂದು ಮಾತಾಡ.
ಬಾಯ್ಲಿ ಬಾಯ್ ಕೊಡಲಿ ಬಾಯ್.
ಏನಂತ ನಾನು ಅಂದರೆ
ಹಾ ಹ್ಮ್.
ಹಾಂ ಹಾಂ ನನಗೆ
ನೀನು ಅಯ್ಯ ಜನ ನಿನಗೂ ಅವ್ರಿಗೂ ನೀನು ಹೆಂಗೆ ಗೊತ್ತೇ, ದಳ್ಳಾಳಿಗೋಸ್ಕರ ನಾನು ಇನ್ಮೇಲೆ ಹ್ಞೂ ಅಪ್ಪ ನಾನು ನಿಂತ್ಕೊಂಡು
ಹಾಂ ನಾನು ದಳ್ಳಾಳಿಗೆ ಬೇಡ, ನನ್ನ ದಳ್ಳಾಳಿ ನಾನು ಇಸ್ಕೊಳೋದೇ ಇಲ್ಲ ನಾನು.
ಏ ಬಾರಣ,
ಕಾಸು ಕೊಡೆ, ಕಾಸು ಕೊಡೆ
ಅಣ್ಣ ಅದೆಲ್ಲ ಆಗಲ್ಲ ಗೌಡ.
ಅಲ್ಲ ಅಣ್ಣ,
ಏ ಬಾಯ್ಲಿ
ಓಲೆ
ಸುಮ್ಮನೆ.
ಕಾಸು
ದಳ್ಳಾಳಿ ಇಲ್ಲ
45 ಬೀಳ್ತದೆ ಗೌಡ.
ಆಯ್ತು ಬೀಳ್ಬೋದು. ಅದಕ್ಕೆ ಅದ್ ಪದಾರ್ಥ ಇಲ್ವೇ?
ನೋಡ್ಲಾ ಹೇಳ
ಪದಾರ್ಥ ಕೊಡೋಣ ಕಾಸು 40,000ಕ್ಕೆ.
40,000 ನಮ್ಗೆ 40 ಬೀಳ್ತದೆ ಗೌಡ.
ಓ ಆಯ್ತು, 40,000 ಕಾಸು ಕೊಡೋಣ.
ಎಡೆ ಕುತ್ಕೊಳ್ಳೆ.
ಹಾ ನಮ್ಗೆ 40,000 ಬೀಳ್ತದೆ ಅಣ್ಣ.
ಏನೇ ಪದಾರ್ಥ ಇದೆ. ನಾನೇನ್ ಹೇಳ್ದೆ ಅವ್ರಿಗೆ, ನಿನ್ ಪದಾರ್ಥಂಗೆ.
ಇವಾಗ ನೆನ್ನೆಯಿಂದ
ಹಾಂ
ಹಾ ಅದೇಪ್ಪ ಇಲ್ಲ,
1,000 ಖರ್ಚು, 3,000 ಟಪ್ಪ ಬಾಡಿಗೆ.
ಯಾಕೆ ನೆನ್ನೆ ಲೌಡ ಖರ್ಚು ಮಾಡ್ದೆ 1,000
ನಾನು ಟಪ್ಪ ಹಾಕೊಂಬಂದ್ ಕಾಸು ಕೊಟ್ಟಿವೆ.
ಈಗ ನೀನ್ ಸುದ್ದಿ ಬೇಡ, ನೀನ್ ತಗೊಳ್ಳೋದು ಬಿಡುದು
ಯಾಕೆ ಮಾಡಿದೆ? ಲೌಡ ಊಟಕ್ಕೆ 1,000 ತಿಂದ.
ಹಾ ಹಾ
ಪದಾರ್ಥ ಬಂದದೆ. ಟೀ ಕಾಫಿ ಅವ್ರ ತಾವ ಎಲ್ಲ ಕೇಳಿದ್ರ?
ಓಲೆ ಸುಳ್ಳು ನನ್ನ ಮಗನೇ ಯಾಕ್ರಿ?
ಅದೇ.
ಇಲ್ಲ 7 ರೂಪಾಯಿ ಕಡ್ಲ 50 ರೂಪಾಯಿ ಕೊಟ್ಟು ಒಂದು ಊಟ, 50 ರೂಪಾಯಿ ಕೊಟ್ಟು ಒಂದು ಊಟ, ಮೂಟ ಏನು ನೋಡ ಒಂದು
ಏನ್ ಹೇಳ್ತೀಯಣ್ಣ ನೀವು? ಮೂರು ಟೈಮ್ 300 ರೂಪಾಯಿ.
ಎಷ್ಟಕ್ಕಾಯ್ತು ವ್ಯಾಪಾರ? ಎಷ್ಟಕ್ಕೆ ಮಾಡಿದ್ರಿ?
ತಡ್ರಿ ಸ್ವಾಮಿ.
ಇನ್ನೂ ಆಗಿಲ್ವಾ?
ಅಣ್ಣ, ನಾನು 30 ಕೇಳಿದೆ, ಆಮೇಲೆ ಲಾಸ್ಟ್ 35 ಕೇಳ್ಬಿಟ್ಟಿದ್ದೀನಿ ನಾನು.
ಇಲ್ಲ ಏ ನನ್ನ ಮಗನ ಮಾತು ಕೇಳಬೇಡ, ತಗೊಂಡು ನೀನು ಹೋಗು.
ಏ ಚಿಟಪ್ಪ, ಅವ್ರಿಗೊಂದು ಇವ್ರಿಗೊಂದಲ್ಲ,
ಹೇಳಣ್ಣ.
ಹಾಂ ಹಾಂ
ಇಬ್ರು ಒಪ್ಕೋಬೇಕು ಹಂಗೇಳು. ಹಾ,
ಹೇಳು.
ಹಾಂ ಇವನಪ್ಪ ಆಗ ಮತ್ತೆ ಮತ್ತೆ ಈಗ ನಿಂದ ಸುಮ್ಮರು ಮೂರು ಗಿರಾಕಿ ಬಂದು ವ್ಯಾಪಾರ ಮಾಡ್ರೆ ಆಯ್ತೆ, ಕೊನೆಗೆ ಏನು ಮಾಡ್ದ?
ಹಂಗಾಗಲ್ಲ. ಹಾ, ಆಯ್ತಿಲ್ಲ, ಯಾರೋ ಅವನೇನಾಗ ಹಿಡ್ಕೋದ.
ಹಿಡ್ಕೋದ. ಆ ಕೆಲಸ ದೊಡ್ಡ ಕೆಲಸ ಬೇಡ, ನಾನೇನು ಹೇಳ್ತೀನಿ ಹಿಡ್ಕೋ.
ನಿನಗೂ ಅಷ್ಟೇನೆ, ಎರಡು ಕಾಸು ಕೇಳ್ಬೋದು, ಅವ್ರಿಗೆ ಮೂರು ಕಾಸು ಕೇಳ್ಬೋದು, ಎರಡು ನ್ಯಾಯ ಒಂದೇ ಇದ್ರೆ ಹೇಳು.
ಹಾಂ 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 ಇದು ಕೊಡಲೆ
ಪದಾರ್ಥ ಭಗವಂತ ಕೊಡು.
ಪದಾರ್ಥ ಎಲ್ಲರಿಗೂ ಕಾಣೋದು, ಅಚ್ಚೇನು ಕಾಣೋದಿಲ್ವೇ?
ನಾನು ಹೆಚ್ಚಾಗಿ ಹೇಳಲ್ಲ, ಹೇಳೋದು ನಾನೇನಪ್ಪ ಮಾತಾಡು.
ಇಲ್ಲ ಅಣ್ಣ, ಬಂದಿಲ್ಲ ಅಣ್ಣ, ನಮ್ಮ ತಂದೆಗಿದ್ದಂಗೆ ಇದ್ಯಾ?
ಓ ಗೊಬ್ಬರ ನನ್ನ ಮಗನೇ, ಲೇ ಲೇ ಗೊಬ್ಬರ ನನ್ನ ಮಗನೇ, ಯಾರು ಕೊಡೋರು?
ಬೇಡ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಬೇಡ ಅಣ್ಣ, ದೇವರಣ್ಣ ಬರೋಣ, ದೇವರಣ್ಣ ಬರೋಣ, ಕಾಲು ಚುಚ್ಕೊ, ದೇವರಣ್ಣ ಬರೋ ದೇವ್ರ ಅಣ್ಣ.
ನಾನೇನು ಯಾರು ಕೊಡೋರು? ಲೇ ಗೊಬ್ಬರ ನನ್ನ ಮಗನೇ, ಈಗ ಒಂದು ನ್ಯಾಯ ಮಾಡು, ನಾನು ನಿಮ್ಮ ಮನೆ ದೇವರು, ಇವತ್ತು ತಡ ಮಾಡ.
ಅಣ್ಣ, ನಮ್ಮ ದೇವ್ರ ಥರ ಇದೆಯಾ ನೀನು ಅಣ್ಣ?
ಲೇ ಲೇ ನನಗೆ ಕಳಿಸು, ನನಗಷ್ಟು ಏನು ಬೇಡ ಏನು ಬೇಡ.
ನಾನು ದೇಶದಿಂದ ಬಂದಿರೋದು. ಬೇಡಣ್ಣ, ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಹಂಗ್ ಮಾಡ್ಬೇಡ ಸ್ವಾಮಿ.
ಓಲೆ ಕುತ್ಕೊಳ್ಳೆ ಸುಮ್ಮನೆ, ಸುಮ್ಮನೆ ಕುತ್ಕೊಳ್ಳೆ.
ಇಲ್ಲ ಸ್ವಾಮಿ, ಇಲ್ಲ ದೇವ್ರೇ, ಹಂಗ್ ಮಾಡ್ಬೇಡ ದೇವ್ರೇ.
ಬೇಡ ನೀನಿರು.
ದೇವ್ರ ಇಲ್ಲ ದೇವ್ರೆ, ಇಲ್ಲ ದೇವ್ರೇ,
ನೋಡ್ರಿ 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 ಹೇಳ್ತೀರಲ್ರಿ.
ಮಾಡಿ, ಒಳ್ಳೆ ವ್ಯಾಪಾರ ಮಾಡಿಕೊಡಿ.
ಬೇಡ ದೇವ್ರೇ, ಇಲ್ಲ ದೇವ್ರೆ, ಬೇಡ ದೇವ್ರೆ, ನಾ ಬೇಡ ದೇವ್ರೇ, ಇಲ್ಲ ಇಲ್ಲ ದೇವ್ರೇ.
ಬಿಡ್ಲ ಬಿಡ್ಲ, ಮಾಡ್ತೀನಿ ಮಾಡ್ತೀನಿ, ಬಿಡ್ಲ ಬಿಡ್ಲ, ನೀನು ಬಿಡ್ಲ ನೀನು ಬಿಡ್ಲ. ಹಾಂ ಅಜ್ಜನ ನೀನು ಹೋಗ್ಬೇಕು. ಭಗವಂತ ನಿಂಗೆ ಒಳ್ಳೇದು ಮಾಡ್ತಾನೆ. ಮನೆ ಹುಟ್ಟಿದ್ದು
ಹ್ಞೂ, ಹೇಳು, ಮನೇಲಿ ಬಿಟ್ಟು.
ಮನೇಲಿ ಹುಟ್ಟಿದ್ದು ಪಾಪ ಇವನು ಬಂಡವಾಳ ಹಾಕ್ತಾನೆ, ಬಂಡವಾಳ ಹಾಕ್ಬಿಟ್ಟು ಆಸ್ತಿ ತಗೊಳಕ್ಕಾಗೋದಿಲ್ಲ, ಮನೆ ಕಟ್ಟೋಕ್ಕಾಗೋದಿಲ್ಲ, ಕಾಲು ಕೈ ತುಳಿಸ್ಕೊಂಡು ಏನೋ ಮಾಡ್ತಾನೆ ಏನೋ ಮಾಡ್ತಾನೆ.
ಹ್ಞೂ, ಆಯ್ತು, ಮಾತಾಡು.
ನನ್ನ ಮಾತು ಕೇಳು, ನೀನು ಇನ್ನೊಂದು ಮಾತು ನನ್ಗಾಡು, ಇನ್ನೊಂದು ಮಾತು ನನ್ಗಾಡು.
ಹ್ಞೂ. ಹಾಂ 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 ಹಾಂ.
ಯಾಕೆಂತ
ಇನ್ನೇನು ಹಾಡು ಕೊಡ
ಇಲ್ಲ, ನಾನು ಆಡಲೆ.
ಕೊಡೋಣ
ಕೊಡ ಆಚೆಗೆ.
ಧರ್ಮ ಎಲ್ಲ ನಿಂದೆ, ಧರ್ಮ ಕರ್ಮ ನಿಮ್ದೆ.
ಇಲ್ಲೇ ಹೇಳು, ಇಲ್ಲೇ ಹೇಳು.
ಇಲ್ಲ ಹೇಳು, ಜಗಳ ಮಾಡಿದ್ರೆ
ನನ್ಗೆ ಬರಲ್ಲ.
ಅಣ್ಣ, ಕಾಲು ಚುಚ್ಕೊ ಮಾಡ್ಕಣ, ನಿನ್ನ ಹತ್ರ ಸೀಮೆ ಹೋಗ ಹಿಂಗದೆ ಅಣ್ಣ, ಹಸಿಮೆ ಹೋಗ ಹಿಂಗದೆ ನನ್ನ ಹತ್ರ.
ನೀನು ಕಾಲು ನೋಡ್ರಿ ಕೇಳು, ನೀನು ಮುಂದೆ ಹೋಗ್ಬೇಕು,
ಯೋ, ಈ ಪುರಾಣ ಬೇಡ, ಹೇಳೋ ಚಿಟ್ಟಪ್ಪ,
ಓ
ಹೇಳ್ತೀನಿಲ್ಲ ಹಂಗೆಲ್ಲ
ಹೇಳು.
ಹೇಳ್ಬೇಡ. ಯಾರೋ ಫೋನ್ ಮಾಡ್ತಾರೆ ಹೇಳು.
ಫೋನ್ ಮಾಡು.
ಯಾರೋ ಫೋನ್ ಮಾಡಿದ್ರು.
37,500 ರೂಪಾಯಿ ತಗೋ,
ಓ ಹಾ ಹಾ
ಬೇಡಣ್ಣ.
ನೀ ತಗೋ.
ಏ ಇಲ್ಲ ಅಣ್ಣ,
ಓ
ಯೋ ಯೋ ಗೌಡ,
ಇಲ್ಲ ಬೇಡ ಅಣ್ಣ, ಬೇಡ ಅಣ್ಣ.
ನಾನು ನಿಮ್ಗೆ
ಒಂದು ಅವ್ರ ಮನೆ
ಅವ ಏನೋ ಖರ್ಚು ಮಾಡ್ಕೊಂಡೆ ಬಂದಿಲ್ವಾ?
ಓ ಸಾಕಿರೋದು
ಪದಾರ್ಥ ಅಣ್ಣ, ಅದು ಮನೆಗೆ ಬೆಳೆದಿರೋದು
ಮನೆ ಪದಾರ್ಥ ಅವರು ಟೆಂಪೋ, ಅವರು
ಏಯ್ ಗೊಬ್ಬರ
ಅಣ್ಣ ಅದು.
ಖರ್ಚು ಎಲ್ಲ ಖರ್ಚು
ಮಗನೇ,
ಹಾ, ಇಲ್ಲ ಬೇಡಣ್ಣ,
ಮಾಡ್ಕೊಂಬಂದಿಲ್ವಾ?
ಬಿಡ್ಲಾ?
ಬೇಡ,
ದನ ಕೊಟ್ಟೆ ಕೊಡು.
ಕೊಡೋಣ.
ಏನು ಅವ ಹಿಂದೆ ನಡಿಬೇಕು ಅಂದ್ರ ಏನ್
ಇಲ್ಲ ನಾ ಚೆಯ್ಯ, ನಾನೇನೋ ಹೇಳ್ದೆ.
ಅಣ್ಣ, ನಮ್ಮ ದೇಶ ಅಣ್ಣ,
ಮಡಿದಾಗ ಒಂದ್ ಬೆಲೆನೇ ಇಲ್ಲ, ಅವ ಹಿಂದೆ ನಡಿಬೇಕು ಅಂದ್ರೇನು?
ಏಯ್.
ನಾನೇ.